Sir, ನಿಮ್ಮ ಒಲವು ಯಾವ ಪಕ್ಷದ ಕಡೆ?
ನಾವು ಒಲವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮೇಡಮ್ ಅವರೇ.
ಯಾಕೆ?
ಏಕ್ ಯಾಕೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ನೂರ ಮೂವತ್ತ ಏಳು ಸೀಟುಗಳು ಬಂದು ಅಭೂತಪೂರ್ವವಾದ ಅಭಿವೃದ್ಧಿಗಳನ್ನು ಮಾಡವ್ರೆ, ಪಂಚ ಐದು ಪಂಚ ಯೋಜನೆಗಳು ಮಾಡವ್ರೆ, ಬಡಬಗ್ಗರುಗಳಿಗೆ ಎಲ್ಲ ಈ ಯೋಜನೆಗಳು ತಲುಪಿದೆ. ಬೇರೆ ಯಾರೇ ಏನು ಹೇಳಿದ್ರು ಅದಕ್ಕೇನು ಏನೋ ವಿರೋಧ ಪಕ್ಷದವ್ರು ಹೇಳ್ಬೋದು. ಇವತ್ತು ಏನು ಪಂಚ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಮತ್ತೆ ಸ ಇದು ಶಕ್ತಿ ಯೋಜನೆ ಆಗಿರ್ಬೋದು, ಮತ್ತೆ ವಿದ್ಯಾರ್ಥಿಗಳ ಅದು ಒಂದು ಯೋಜನೆ, ಒಟ್ಟು ಐದು ಯೋಜನೆಗಳು ಇವತ್ತು ಪ್ರತಿ ಮಂತು ಒಂದು ತಿಂಗಳು ಲೇಟ್ ಆದ್ರೂ ಎರಡು ತಿಂಗಳದ್ದು ಸೇರಿಸಿ ಒಂದೇ ತಿಂಗಳು ಒಂದು ಸಾರಿಗೆ ದುಡ್ಡು ಹಾಕ್ತಾರೆ.
ಸರ್, ಎಲೆಕ್ಷನ್ ಆದ್ಮೇಲೆ ಇದು ನಿಂತು ಹೋಗ್ಬೋದು ಅನ್ನೋ ಅಂತ ಭಯ ಇದೆ ಜನಗಳಿಗೆ, ಇದನ್ನೇನ್ ಹೇಳ್ತೀರಾ?
ಏನೋ ಎಲ್ಲ ಇಲ್ಲ ಮೇ ಇಲ್ಲ ಮೇಡಮ್ ಅವರೇ, ಅದು ಸುತ್ತ ಸುಳ್ಳು. ಯಾಕೆ ಅಂತಂತ ಹೇಳ್ತೀನಿ ಅಂತಂದ್ರೆ, ಏನೋ ವಿರೋಧ ಪಕ್ಷದವ್ರು ಅದನ್ನ ಹೇಳ್ಕೊಂಡು ಏನೋ ಒಂದು ಗಿಟ್ಟಿಸಕ್ಕೋಸ್ಕರ ವ್ಯವಸ್ಥೆ ಮಾಡ್ತಾ ಇದಾರೆ. ಅವನ್ನ ಸರ್ಕಾರದಲ್ಲಿ ಇದಕ್ಕೆ ಆದಂತ ಒಂದು ಬಡ್ಜೆಟ್ ಮಾಡ್ಕೊಂಡಿದ್ದಾರೆ, ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ನಮ್ಮ ಸರ್ಕಾರ ಇರೋ ತನಕ ಈ ಐದು ವರ್ಷ ಅಲ್ಲ, ಮತ್ತೆ ಐದು ವರ್ಷ ಮತ್ತೆ ಬಂದೇ ಬರುತ್ತೆ. ಆ ಬಂದಂತ ಸಂದರ್ಭದಲ್ಲಿ ಈ ಯೋಜನೆ ಅಂತೂ ನಿಲ್ಲುವುದಿಲ್ಲ ಮೇಡಮ್.
ಸರ್, ಟಫ್ ಫೈಟ್ ಆಗಲ್ವಾ? ಯಾಕಂದ್ರೆ ಇಲ್ಲಿ ಎನ್ ಡಿ ಎ ಇಬ್ರು ಬಿಜೆಪಿ ಜೆ ಡಿ ಎಸ್ ಯಾರ್ಯಾರ ಮತಗಳಿತ್ತು ಎಲ್ಲಾನು ಅವ್ರಿಗೆ ಹೋಗ್ಬಿಡುತ್ತೆ ಅಂತ.
ಇಲ್ಲ ಮೇಡಮ್ ಅವರೇ, ಅದು ಎನ್ ಡಿ ಎ ಯಾವುದೇ ಕಾರಣಕ್ಕೂ ಇಲ್ಲಿ ಇಲ್ಲ. ನಮ್ಮಲ್ಲಿ ಇರತಕ್ಕಂಥದ್ದು ಯೋಗೇಶ್ವರ ಅಭಿಮಾನಿ ಪ್ಲಸ್ ಕಾಂಗ್ರೆಸ್ ಅಭಿ ಅಭಿಮಾನದಿಂದ. ಯಾಕೆಂದರೆ N D A N D ಎನಲ್ಲೇ ಯೋಗೇಶ್ವರ್ಗೆ ಮೋಸ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅನ್ನೋದ ಎಲ್ಲ ಇಡೀ ತಾಲೂಕಿನ ಜನಾಂಗ, ಎಲ್ಲ ಜನಾಂಗನೂ ಇವತ್ತು ಒಂದರ ಮರ್ಷಿ ಟೈಪಲ್ಲಿ ಆಗ್ಬಿಟ್ಟವ್ರೆ. ಯಾಕೆಂದ್ರೆ ಆ ಯಪ್ಪ ಪಾರ್ಟಿಯಲ್ಲಿ ನಿಷ್ಠೆಯಿಂದನೇ ಮಾಡ್ತಿದ್ದಿತ್ತು. ಆ ನಿಷ್ಠೆಗೆ ಅನಿಷ್ಠೆ ಮಾಡ್ತಕ್ಕಂಥ ವಿಚಾರ ಕುಮಾರಸ್ವಾಮಿ ಅವರೇ ಮಾಡಿರೋದು. ಅದಕ್ಕೋಸ್ಕರ ಅವ್ರಿಗೆ ನಂಬಿಸಿ ಮೋಸ ಮಾಡಿ ಕೊಡ್ತೀನಿ ಕೊಡ್ತೀನಿ ಅಂತ ಎಂಡಲ್ಲಿ ಅವ್ರಿಗೆ ಮೋಸ ಮಾಡ್ಲಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು.
ಸರ್, ಅವರು ಮುಂಚೆ ಇದ್ದಿದ್ದು ಕಾಂಗ್ರೆಸ್ ಪಕ್ಷನೇ. ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರು ಏನ್ ಯೋಜನೆಗಳು ಮಾಡ್ಬೇಕು ಅನ್ಕೊಂಡಿದ್ರು ಅದ್ ಸಾಧ್ಯ ಆಗದೆ ಇರೋದ್ರಿಂದ ಅವರು ಬಿಜೆಪಿ ಕಡೆಗೆ ಹೋಗಿದ್ರು.
ಇಲ್ಲ
ಸೊ ಇವಾಗ ಅದೇ ಕಾರಣಕ್ಕೆ ಓಕೆ, ಯಾವ ಕಾರಣಕ್ಕೆ ಹೋಗಿದ್ರು ಹಾಗಾದ್ರೆ?
ಮೇಡಮ್ ಅವರೇ, ಅವರು ಯೋಗೇಶ್ವರು ಯಾವುದೇ ಅಭಿವೃದ್ಧಿ ವಿಚಾರಕ್ಕೆ ಅಂತ ಅವ್ರು ಏನು ಹೋಗಿರ್ಲಿಲ್ಲ.
ಹ್ಮ್
ಅವರು ಅವ್ರು ಹೋಗಿರೋ ಉದ್ದೇಶ ಏನು ಅಂತಂದ್ರೆ, ನಮಗೆ ಯಾವುದೇ ರೀತಿ ನನಗೆ ಇಲ್ಲಿ ಬೆಂಬಲ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ.
ಅಲ್ಲ, ಮುಂಚೆ ಕಾಂಗ್ರೆಸ್ ಇಂದ ಬಿಜೆಪಿಗೆ ಹೋಗಿದ್ರು, ಆಮೇಲೆ ಇವಾಗ ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಸೊ ಮುಂಚೆ ಏನಕ್ಕೆ ಹೋಗಿದ್ರು ಅಂತ?
ಮುಂದೆ ಅವ್ರಿಗೆ ಒಂದು ರೀತಿಲಿ ಏನೋ ಬೇಸರ ಇತ್ತೇನೋ ಮನಸ್ಸಲ್ಲಿ, ಆ ಬೇಸರಕ್ಕೆ ಅವ್ರು ಹೋಗಿರ್ಬೋದು.
ಹಾ,
ಮತ್ತೆ ಅವ್ರು ಮರಳಿ ಮತ್ತೆ ತಾಯಿ ಪಕ್ಷಕ್ಕೆ ಅವ್ರು ಬಂದಿದ್ದಾರೆ.
ಈಗ ಕಾರ್ಯಕರ್ತರು ಏನ್ ಮಾಡ್ಬೇಕು ಸರ್? ಈ ಪಕ್ಷದಿಂದ ಇವಾಗ ಯೋಗೇಶ್ವರ್ ನಂಬ್ಕೊಂಡು ಆ ಪಕ್ಷಕ್ಕೆ ಹೋಗಿದ್ದಾರೆ, ಜೈ ಜೈ ಬಿಜೆಪಿ ಅಂತ ಇರ್ತಾರೆ, ಇವಾಗ ಮತ್ತೆ ಅಲ್ಲಿಂದ ಬಂದ್ಬಿಟ್ಟು ಮತ್ತೆ ಜೈ ಕಾಂಗ್ರೆಸ್ ಅನ್ನೋದಾ ಅಂತ?
ಇಲ್ಲ ಇಲ್ಲ ಮೇಡಮ್ ಅವರೇ, ಯಾವತ್ತೂ ಅವರು ನಿಷ್ಠೆ, ಕಾಂಗ್ರೆಸ್ನವರು ಕಾಂಗ್ರೆಸ್ ನಿಷ್ಠೆಯಲ್ಲೇ ಇರ್ತಾರೆ. ಯೋಗೇಶ್ವರ್ ಅವರು ಏನೋ ಮಾನಸಿಕವಾಗಿ ಏನೋ ಒಂದು ನೋವಿರ್ಬೋದು, ಆ ನೋವಿಂದ ಪಾರ್ಟಿ ಬಿಟ್ಟು ಹೋಗಿದ್ರು. ಅವ್ರಿಗೆ ಏನೋ ಅಲ್ಲಿ ನಂಬಿಕೆ ದ್ರೋಹ ಜಾಸ್ತಿ ಆದಾಗ ನನ್ನ ತಾಯಿನಾಡು ಪಕ್ಷಕ್ಕೆ ನಾನು ಹೋಗ್ಬೇಕು ಅಂತೇಳಿ ಯೋಗೇಶ್ವರ್ ಅವರು ಪಕ್ಷಕ್ಕೆ ಬಂದಿದ್ದಾರೆ.
ಈಗ ನೊಂದು ತಾಯಿ ಹತ್ರ ಮತ್ತೆ ಬಂದಿದ್ದಾರೆ, ಸೊ ಮಡ್ಲು ಖಾಲಿ ಇದ್ದೇ ಇರುತ್ತೆ ಅವ್ರಿಗೆ ಅಂತೀರಾ?
ನೂರು ಇದ್ದೇ ಇರುತ್ತೆ, ಅವ್ರಿಗೆ ಸ್ಥಾನ ಇದ್ದೇ ಇರ್ತದೆ ಯಾವಾಗ್ಲೂ, ಆ ಇದ್ದೇ ಇರುತ್ತೆ. ಮತ್ತೆ ನಮ್ಮ ಆ, ತಾಲೂಕಲ್ಲಿ ಜನ ನೀರಾವರಿ ಅಧಿಕಾರ ಆ, ಬಗಿ ಭಗೀರಥ ಅಂತ ಹೇಳಿ ಹೆಸರು ಪಡೆದಿರೋದ್ರಿಂದ ಈ ತಾಲೂಕಲ್ಲಿ ಎಲ್ಲ ಹಸಿರು ನಿರಾಸೆ ಮಾ ಹಸಿರು ಆ, ಹಸಿರು ತುಂಬಿ ನಡೀತಾ ಇದೆ. ಹೈನುಗಾರಿಕೆ ಯಥೇಚ್ಛವಾಗಿ ನಡೀತಾ ಇದೆ. ಇವೆಲ್ಲ ಕಾರಣಕರ್ತರು ಸಿ ಪಿ ಯೋಗೇಶ್ವರ್ ಅವರೇ. ಈ ಉದ್ದೇಶದಿಂದ ನೂರಕ್ಕೆ ಐನೂರು ಪರ್ಸೆಂಟು ಯೋಗೇಶ್ವರ್ ಅವರೇ ಗೆಲುವು ಖಚಿತ, ಅದಂತೂ ಸದಾ ಸಿದ್ಧ ಮೇಡಮ್.
ಧನ್ಯವಾದಗಳು.
Thank you madam.